ಬೈಕ್ಫೀಲ್ ಪೊಲೀಸ್ ಸ್ಟೇಷನ್ನಲ್ಲಿ ಇದು ಪ್ರಕರಣ ದಾಖಲಾಗಿತ್ತು ಇದು ಮಂಗಳವಾರ ಬೆಳಿಗ್ಗೆ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಮೂರು ಗಂಟೆಗೆ ಅದು ಆ್ಯಕ್ಚುಲಿ ಕೋಲಿವಿಂಗ್ ಅದು ಪಿ ಜಿ ಇತ್ತು ಇದರಲ್ಲಿ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಓಲ್ಡ್ ಲೇಡಿ ಏನಾದರೂ ಬ್ಯಾಂಕಲ್ಲಿ ಕೆಲಸ ಮಾಡಿಕೊಂಡು ವೆಸ್ಟ್ ಬೆಂಗಾಲ್ ಹುಡುಗಿ ಅವರು ಅಲ್ಲಿ ಜೀವನ ಮಾಡ್ತಾರೆ ಇವರಿಗೆ ಒಂದು ಮೂರು ಹಿಂದೆ ಕೋಲಿಂಗ್ ಆದರೆ ಪಿ ಜಿನಲ್ಲಿ ಒಬ್ಬರು ಪರಿಚಯ ಆಗ್ತಾನೆ ಅವನು ಮಂಗಳವಾರ ಬೆಳಿಗ್ಗೆ ಮೂರು ಗಂಟೆಗೆ ಬೆಳಿಗ್ಗೆ ಜಾವ ಮೂರು ಗಂಟೆಗೆ ಹೋಗಿಬಿಟ್ಟು ಸೆಕ್ಷುವಲ್ ಫೇವರ್ ಕೇಳಿದಾನಂತ ಒಂದು ಕಂಪ್ಲೇಂಟ್ ಇದು ಅವರು ಒಪ್ಪಿಲ್ಲ ಅಂತ ಹೇಳಿ ಅವನು ಇಂಜುರಿ ಮಾಡಿದ್ದಾನೆ ಇಂಜುರಿ ಮಾಡಿ ಆ ನಂತರ ಅವರು ಆ ಪ್ರೈವೇಟ್ ಫೋಟೋ ಒಂದು ಫೋಟೋ ಒಂದು ತಗೊಂಡು ಅದೇ ದಿನ ಮತ್ತೆ ಒಂದು ಎಪ್ಪತ್ತು ಸಾವಿರ ಅವ್ರ ಕಡೆ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ದಾನೆ ಅವರು ನನ್ನ ಕಡೆ ಅಷ್ಟಿಲ್ಲ ಅಂತ ಹೇಳಿದ ಮೇಲೆ ಒಂದು ಹದಿನಾಲ್ಕು ಸಾವಿರ ಗೂಗಲ್ ಪೇ ಮಾಡ್ಕೊಂಡು ಅಂತ ನಮಗೆ ಕಂಪ್ಲೇಂಟ್ ಬಂತು ಆ ಟೈಮಕ್ಕೆ ಇಂಜುರಿ ಆದ ನಂತರ ಅವರು ಫ್ರೆಂಡಿಗೆ ಕಾಲ್ ಮಾಡಿದರೆ ಫ್ರೆಂಡು ಕಟ್ಕೊಂಡ್ಬಂದು ಒಂದು ಖಾಸಗಿ ಹಾಸ್ಪಿಟ್ಲಲ್ಲಿ ಜಾಯಿನ್ ಮಾಡಿ ಅಲ್ಲಿಂದ ಎಮ್ ಎಲ್ ಸಿ ಬಂತು ಎಮ್ ಎಲ್ ಸಿ ಆದ ನಂತರ ನಮ್ಮ ಪೊಲೀಸ್ ಸ್ಟಾಫ್ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ಮಾಡಿ ಬೇಸ್ಡ್ ಅಂತ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಎಫ್ ಐ ಆರ್ ಮಾಡಿದ ನಂತರ ಅವನು ವಿಚಾರಣೆ ಮಾಡಿ ಇಮಿಡಿಯೇಟ್ಲಿ ಅಕ್ಯೂಸ್ ಯಾರಿದಾರು ನಾವು ಅವನು ಅರೆಸ್ಟ್ ಮಾಡಿದ್ದೀವಿ ಅರೆಸ್ಟ್ ಮಾಡಿ ಅವರು ಎಲ್ಲ ಸೀಸ್ ಮಾಡಿದ್ವಿ ಆ ನಂತರ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಹಿಂಗೆ ಬೇರೆಯವ್ರೂ ಅದೇ ರೀತಿನಲ್ಲಿನೂ ಇದು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದ ನಂತರ ಸ್ವಲ್ಪ ಕಂಪ್ಲೇಂಟ್ಸ್ ಇದ್ದಾವೆ ಅದು ವಿಚಾರಣೆ ಮಾಡ್ತಾ ಇದ್ದೀವಿ ಈಗ ಅವನು ಜೆಸಿನಲ್ಲಿದ್ದಾನೆ ಆ ನಂತರನೇ ಈ ಘಟನೆ ನಡೆದ ನಂತರ ಮತ್ತೆ ಅವ್ರಿಗೂ ಪಿ ಜಿನಲ್ಲಿ ಇದನ್ನು ಇದು ಎಲ್ಲ ಇಟ್ಕೊಂಡು ಅಂತ ಒಂದು ಕಂಪ್ಲೇಂಟ್ ಇದೆ ಸೊ ಈಗ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ದೆ ಬೇರೆ ಬೇರೆ ಹೆಣ್ಮಕ್ಳಿಗೂ ಇದೇ ಥರ ಬ್ಲ್ಯಾಕ್ಮೇಲ್ ಮಾಡಿದ್ದಾನೆ ಮಾಡಿದ್ದಂತ ಹೇಳಿಬಿಟ್ಟು ಸ್ವಲ್ಪ ಬೇರೆ ಕ ಅವರು ಹೇಳಿದ್ದಾರೆ ಸೊ ಆ ಆ ಆ ಆ ಯಾಕಂದರೆ ಅವರು ಟೆಕ್ನಿಕಲಿ ಅವರು ಲ್ಯಾಪ್ಟಾಪು ಮತ್ತು ಮೊಬೈಲ್ಸ್ನದು ಅವನು ಸೀಸ್ ಮಾಡಿದ್ವಿ ಅದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮೂಲತಃ ಆಂಧ್ರದವನು ನೀವು ಇವನು ಮ್ಯಾರಿಡ್ ಮದುವೆ ಆಗಿದೆ ಮತ್ತು ಹೆಂಡತಿ ಜೊತೆ ಸರಿಯಾಗಿ ರಿಲೇಷನ್ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬನೇ ಬಂದು ಇಲ್ಲಿ ಪಿ ಜಿನಲ್ಲಿ ವಾಸ ಮಾಡ್ತಾಯಿದ್ದಾರೆ ಇವನು ಪ್ರೈವೇಟ್ ಕಂಪ್ನಿಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾರೆ ಈಗ ಎರಡೇ ಫೈರ್ ಆಗಿದೆ ಈಗ ಎರಡೇ ಫೈರ್ ಆಗಿದೆ ಏನಂದರೆ ಅವನು ಈಗ ಎಲ್ಲ ಸೇರಿಕೊಂಡು ನಂತರ ಅವರು ಸ್ವಲ್ಪ ಜಾಸ್ತಿ ಹೊಡೆದಿದ್ದಾರೆ ಅವ್ರಿಗೆ ಯಾಕೆಂದರೆ ಮಾರ್ನಿಂಗ್ ಬಂದು ಈ ರೀತಿಯಲ್ಲಿ ಏನು ಅಂತ ಸೊ ಅದನ್ನು ಒಂದು ಕಂಪ್ಲೇಂಟ್ ತಗೊಂಡಿದ್ದೀವಿ ಸೊ ಎರಡೂ ಆಗಿದೆ ಇನ್ವೆಸ್ಟಿಗೇಷನ್ ಅಬ್ಜೆಕ್ಟ್ ಮಾಡ್ದಾಗ ಕಿರ್ಚಾಡ್ದಾಗ ಮೋಸ್ಟ್ಲಿ ಎಲ್ಲ ಇಡ್ಕೊಂಡು ಬರ್ತೀವಿ